ಹಲೋ ಹಾಯ್ ಸ್ನೇಹಿತರೆ, welcome to Saptagiri YouTube channel. ಸ್ನೇಹಿತರೆ, ನೀವು ಹೋದ ವಿಡಿಯೋದಲ್ಲಿ ನೋಡಿದ್ರಿ ಡ್ರ್ಯಾಗನ್ ಫ್ರೂಟಲ್ಲಿ ಎಷ್ಟೆಷ್ಟು ಮೊಗ್ಗುಗಳಿದ್ವು ಅಂತ. ಇದು ಒಂದು ವೀಕ್ ಆದಮೇಲೆ ಆ ಮೊಗ್ಗುಗಳೆಲ್ಲ ಏನಿದೆ ಎಷ್ಟು ಚಂದವಾಗಿ ಅರಳಿದೆ ಅಂತಂದರೆ, ಇದು ಇನ್ನೇನು ಇನ್ನೊಂದು 2 ದಿನದಲ್ಲಿ ಹೂ ಬರುತ್ತೆ ಸ್ನೇಹಿತರೆ. ಇದ್ರದ್ದು ನಿಜವಾಗ್ಲೂ ಆ ಕ್ಲಿಪ್ಪಿಂಗ್ ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಇದು ನೀವು ಅವತ್ತು ವಿಡಿಯೋ ನೋಡಿದಾಗ ಚಿಕ್ಕ ಚಿಕ್ಕದಾಗಿತ್ತು ಇನ್ನು ಮೊಗ್ಗುಗಳು. ಇವತ್ತು ನೋಡಿ ಸ್ನೇಹಿತರೆ, ಎಷ್ಟೆಲ್ಲ ದೊಡ್ಡ ದೊಡ್ಡದಾಗಿದೆ. ಒಂದು 5ರಿಂದ ಒಂದು 6 ಈ ರೀತಿ ದೊಡ್ಡದಾಗಿದೆ. ಇನ್ನು ಮಿಕ್ಕಿದವೆಲ್ಲ ಇವಾಗ ಒಂದು ಸ್ವಲ್ಪ ಮೊಗ್ಗು ಆಗ್ತಾ ಇದೆ, ಮತ್ತೆ ಇನ್ನೂ ಒಂದು ಸ್ವಲ್ಪ ಇವಾಗ ಈ ರೀತಿ ದಪ್ಪ ಆಗ್ತಾ ಇದ್ದಾವೆ. ಇದು ಇನ್ನೇನು ಇನ್ನೊಂದು 2-3 ದಿನದಲ್ಲಿ ಹೂ ಬರುತ್ತೆ ಸ್ನೇಹಿತರೆ. ಹೂ ಬಂದಾಗ ಅದು ನೋಡಲಿಕ್ಕೆ ಒಂದು ಖುಷಿ ಅಂತ ಅನಿಸುತ್ತೆ. ನೆಕ್ಸ್ಟ್ ಆ ಕಡೆ ಇರೋದು ಕೃಷಿ ಹೊಂಡ. ಇವತ್ತು ಕ್ಲೀನ್ ಮಾಡಬೇಕು ಅಂತಂತ ಎಲ್ಲ ಕ್ಲೀನ್ ಮಾಡ್ತಾ ಇದ್ದಾರೆ. ತುಂಬ ದಿನ ಆಯಿತು ಕೃಷಿ ಹೊಂಡ ಕ್ಲೀನ್ ಮಾಡಿದೆ. ಮಿನಿಮಮ್ ಅಂದ್ರೂ ಒಂದು 5ರಿಂದ ಒಂದು 6 ತಿಂಗಳು ಆಗಿತ್ತು ಸ್ನೇಹಿತರೆ ಕ್ಲೀನ್ ಮಾಡ್ದೇ. ಇವತ್ತು ಕ್ಲೀನ್ ಮಾಡ್ತಾ ಇದ್ದಾರೆ. ಅದನ್ನು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಡ್ತಾ ಇದ್ದೀನಿ. ಇದು ನೋಡ್ತಾ ಇದ್ದೀರಲ್ಲ ನೀವು ಡ್ರ್ಯಾಗನ್ ಫ್ರೂಟ್ ಕೆಳಗಡೆ ಇದು ಕಿಡ್ನಿ ಸ್ಟೋನ್ ಗಿಡ ಅಂತ ನಮ್ಮ ಹಳ್ಳಿ ಕಡೆ ಕಿಡ್ನಿ ಸ್ಟೋನ್ ಗಿಡ ಅಂತ ಕರಿತೀವಿ. ಕಿಡ್ನಿ ಸ್ಟೋನ್ ಇರೋರು ಈ ಎಲೆನ ತಿಂದರೆ ಹೋಗುತ್ತೆ ಅನ್ನೋ ಒಂದು ನಂಬಿಕೆ. ಆಯುರ್ವೇದಿಕಲ್ಲಿ ಹೋಗುತ್ತೆ ಕೂಡ ಹೌದು ಸ್ನೇಹಿತರೆ. ನೆಕ್ಸ್ಟ್ ಇದು ಕೃಷಿ ಹೊಂಡ. ಆ ಕಡೆ ಕಾಣ್ತಾ ಇರೋದು ಸಪೋಟ ಗಿಡ. ಇದೇನು ನೋಡ್ತಾ ಇದ್ದೀರಾ ಈ ಗಿಡ ನೀವು, ಇದು ಬಟರ್ ಫ್ರೂಟ್ ಗಿಡ ಸ್ನೇಹಿತರೆ. ಒಂದು 3 ಗಿಡ ಹಾಕಿದ್ವು, 3 ಗಿಡನೂ ಕೂಡ ಹತ್ತಿದೆ. ಆದರೆ ಇನ್ನೂ ಬಟರ್ ಫ್ರೂಟ್ ಬಿಟ್ಟಿಲ್ಲ, ಇನ್ನೂ ತುಂಬ ದೊಡ್ಡದಾಗಬೇಕು ಅಂತ ಹೇಳ್ತಾ ಇದ್ರು ನಮ್ಮ ಮನೆಯವರು. ನೆಕ್ಸ್ಟ್ ಇದಾದ ನಂತರ ಇದಿನ್ನೂ ತುಂಬ ಚಿಕ್ಕದಿದು. ನೆಕ್ಸ್ಟ್ ಆ ಕಡೆ ಇರೋದು ದೊಡ್ಡದಾಗಿದೆ. ಇನ್ನೊಂದು 1.5 ಇಯರಲ್ಲಿ ಮೋಸ್ಟ್ಲಿ ಬಿಡ್ಬೋದು ಅಂತ ಅನಿಸುತ್ತೆ ಸಪೋಟ ಗಿಡ. ನೋಡ್ತಾ ಇರ್ಬೋದು ಸ್ನೇಹಿತರೆ, ಕೃಷಿ ಹೊಂಡ ಎಷ್ಟು ರೋಸ್ ಇತ್ತು ಅಂದರೆ ಅದರಲ್ಲಿ ತುಂಬ ದಿನ ಆಗಿತ್ತು. ಮ್ಯಾಕ್ಸಿಮಮ್ ಅಂದ್ರೂ ಒಂದು 5ರಿಂದ 6 ತಿಂಗಳಂತೂ ಆಗಿತ್ತು ಸ್ನೇಹಿತರೆ. ಆ ಕಡೆ ಈ ಕಡೆ ಕೆಲಸದಲ್ಲಿ ಬ್ಯುಸಿ ಆಗೋಗ್ಬಿಟ್ರು ಪಾಪ ನಮ್ಮ ಹುಡುಗರು ಕೂಡ. ಹಾಗಾಗಿ ಕೃಷಿ ಹೊಂಡದ ಕಡೆ ಕ್ಲೀನ್ ಮಾಡೋದ್ರ ಕಡೆ ತಲೆ ಕೆಡಿಸ್ಕೊಂಡಿರಲಿಲ್ಲ. ನೀರು ಹೊಡೆಯೋದು ಬೇಸಿಗೆ ಬೇರೆ ಬಂತಲ್ಲ, ಮತ್ತು ಕ್ಲೀನ್ ಮಾಡಿದರೆ ನೀರು ಹೊಡೆಯೋದಕ್ಕೆ ಹಿಂಸೆ ಆಗುತ್ತೆ ಅಂತ ಅದಕ್ಕೂ ಕೂಡ ಕ್ಲೀನ್ ಮಾಡೋಕೆ ಹಚ್ಚಿರಲಿಲ್ಲ. ಇದೇನು ನೋಡ್ತಾ ಇದ್ದೀರಾ, ಇದು ಸಪೋಟ ಗಿಡ. 2 ಸಪೋಟ ಗಿಡ ಇದೆ. ಫಸ್ಟ್ ಈ ಫ್ಲ್ಯಾಟಲ್ಲಿ ಸಪೋಟ ಇತ್ತು ಸ್ನೇಹಿತರೆ. ನಾವು ಅಡಿಕೆ ಹಾಕ್ಲಿಕ್ಕೋಸ್ಕರ ಅಂತ ಸಪೋಟನ ತೆಗೆದ್ವಿ. ಹಾಗಾಗಿ ಇವೆರಡು ಗಿಡ ಸಪೋಟ ಇರಲಿ ಅಂತ ಉಳಿಸ್ಕೊಂಡಿದ್ದೀವಿ. ನೋಡಿ ಸ್ನೇಹಿತರೆ, ಎಷ್ಟು ರೋಸ್ ಇದೆ ಅಂದರೆ ಅದರಲ್ಲಿ ಅಪ್ಪ ಶಿವ ಸಖತ್ತು. ಒಂದು ಮ್ಯಾಕ್ಸಿಮಮ್ ಅಂದ್ರೂ ಒಂದು 5ರಿಂದ 6 ತಿಂಗಳು ಆಗಿತ್ತು ಸ್ನೇಹಿತರೆ ಕ್ಲೀನ್ ಮಾಡ್ದೇ ಇದನ್ನು, ಕೃಷಿ ಹೊಂಡನ. ಹಂಗಾಗಿ ಇವತ್ತು ಫ್ರೀ ಇದ್ದರು, ಕ್ಲೀನ್ ಮಾಡೋಣ ಕೃಷಿ ಹೊಂಡ ಅಂತ ಹೇಳ್ಬಿಟ್ಟಂತ ನಮ್ಮ ಹುಡುಗರು ಎಲ್ಲ ಸೇರಿಕೊಂಡು ಕ್ಲೀನ್ ಮಾಡ್ತಾಯಿದ್ದಾರೆ. 2 ಮೋಟ್ರು ಪಂಪ್ ಕೂಡ ಅದರೊಳಗೆ ಬಿಟ್ಟಿದ್ದರು, ಯಾಕೆಂದರೆ ಹೊರಗಡೆ ಇಟ್ಟರೆ ಹಾಳಾಗುತ್ತೆ ಅಂತ, ನೀರಿತ್ತಲ್ಲ ಅಂತ ಅದರೊಳಗಡೆ ಬಿಟ್ಟಿದ್ದರು. ಅದನ್ನು ಕೂಡ ಒಂದು ಸ್ವಲ್ಪ ಸರಗಿಸ್ಬಿಟ್ಟು ತೆಗ್ದಿಡ್ತಾ ಇದ್ದಾರೆ ಸೈಡಿಗೆ. ಇವ್ನು ನೋಡ್ತಾ ಇರ್ಬೋದು, ಪೂರ್ಣಿಮಾ ಸುಮ್ಮ ಒಂದು ಇದರಲ್ಲಿ ಕೆರಿತಾವನೆ ಸುಮ್ಮನೆ. ಅಂದರೆ ಅಷ್ಟು ರೋಸ್ ಇತ್ತು, ಪಾಚಿ ಇತ್ತು. ಏಕೆಂದರೆ ಎನಿ ಟೈಮು 24 ಅವರ್ಸ್ ನೀರಿತ್ತಲ್ವ ಅದರಲ್ಲಿ, ಹಂಗಾಗಿ ಕ್ಲೀನ್ ಬೇರೆ ಮಾಡಿರಲಿಲ್ಲ ನಾವು. ಮಿನಿಮಮ್ ಮ್ಯಾಕ್ಸಿಮಮ್ ಮಿನಿಮಮ್ ಅಂದ್ರೂ ಕೂಡ ಒಂದು 3 ತಿಂಗಳಲ್ಲಿ ಕ್ಲೀನ್ ಮಾಡ್ಕೊಂಬಿಡ್ತೀವಿ ಕೃಷಿ ಹೊಂಡನ. ಏಕೆಂದರೆ ಅಲ್ಲಿ ಸಪೋಟ ಗಿಡ ಇದೆ, ತೆಂಗಿನ ಗಿಡ ಇದೆ, ಅದ್ರದ್ದು ಎಲೆಗಳೆಲ್ಲ ಉದುರೇ ಉದುರುತ್ತೆ ಸ್ನೇಹಿತರೆ. ಎಲೆ ಉದುರೋದ್ರ ಜೊತೆಗೆ ಪಕ್ಕದಲ್ಲಿ ಒಂದು ಸ್ವಲ್ಪ ಎಮ್ಸೆಂಡ್ ಕೂಡ ಇದೆ. ಕೃಷಿ ಹೊಂಡ ಪಕ್ಕದಲ್ಲೇ ಎಮ್ಸೆಂಡ್ ಇದೆ. ಶನಿವಾರ ಭಾನುವಾರ ಬಂತು ಅಂದರೆ ಅರ್ಧ ಎಮ್ಸೆಂಡು ಕೃಷಿ ಹೊಂಡದೊಳಗೆ ಹೋಗುತ್ತೆ. ಕಾರಣ ಇಷ್ಟೇ, ನನ್ನ ಮಗ ಅಲ್ಲೇ ಕೂತು ಅವನು ಆಟ ಆಡೋದು. ಹಂಗಾಗಿ ಅರ್ಧ ಅರ್ಧ ಎಮ್ಸೆಂಡ್ ಕೂಡ ಕೃಷಿ ಹೊಂಡದೊಳಗೆ ಹೋಗೋದ್ರಿಂದ ಕ್ಲೀನ್ ಮಾಡಲೇಬೇಕಾಗುತ್ತೆ. ಮಿನಿಮಮ್ ಅಂದ್ರೂ ಒಂದು 3 ತಿಂಗಳಿಗೆ ಒಂದು ಸಲ ಕ್ಲೀನ್ ಮಾಡ್ಕೊತಾ ಇದ್ವಿ. ಬಟ್ ಈ ಸಲನೇ ತುಂಬ ಲೇಟಾಗಿದ್ದಿದ್ದು ಕೆಲಸದ ಬ್ಯುಸಿಯಿಂದವ. ನೀವು ನೋಡ್ತಾ ಇರ್ಬೋದು ಹೆಂಗಿತ್ತು. ಒಂದು 60% ಕ್ಲೀನ್ ಮಾಡಿದ್ದಾರೆ ಪಾಪ ನಮ್ಮ ಹುಡುಗರು. ಇನ್ನೂ ಕೂಡ ಕ್ಲೀನ್ ಮಾಡ್ತಾ ಇದ್ದಾರೆ. ಅಂದರೆ ಸಖತ್ತು ಜಾರಕೆ ಆಗಿತ್ತಲ್ಲಿ. ಯಾಕೆಂದರೆ ಪಾಚಿ ಅಲ್ವಾ, ನಿಜ. ಅದರೊಳಗೆ ನೋಡ್ತಾ ನೋಡ್ತಾನೆ ಆಮೆ ಸಿಕ್ಬಿಡ್ತು. ಬಟ್ ಈ ಆಮೆ ಎಲ್ಲಿಂದ ಬಂತು ಅಂತ ನಮಗೂ ಕೂಡ ಗೊತ್ತಿಲ್ಲ. ಈ ನಾವು ಕೂಡ ಅದರೊಳಗಡೆ ಏನು ಆಮೆ ತಂದು ಬಿಟ್ಟಿರಲಿಲ್ಲ. ಯಾಕೆಂದರೆ ಮೀನು ತಂದು ಬಿಟ್ಟಿದ್ವಿ, ಬಟ್ ಯಾಕೋ ಅದು ಮೀನುಗಳು ಬರಲಿಲ್ಲ, ಅದರೊಳಗಡೆ ಸತ್ತೇ ಹೋಗ್ತಾಯಿದ್ವು.
ಇಷ್ಟು ದೊಡ್ಡದೈತಲ್ಲ.
ಮತ್ತು ಹಾವುಗಳ ಕಾಟ ಜಾಸ್ತಿ ಸ್ನೇಹಿತರೆ ಇಲ್ಲಿ. ಯಾಕೆಂದರೆ ತೋಟ ಆಗಿರೋದ್ರಿಂದ ಪಾಪ ಅವುಗಳಿಗೆ ಯಾಕೆ ತೊಂದರೆ ಕೊಡೋದು ಅಂತ ಮೀನನ್ನು ಕೂಡ ನಾವು ಬಿಟ್ಟಿರಲಿಲ್ಲ.
ನಿನ್ನೇನು ತೆಗಿತೀನಿ ತಾಳೈದೆ, ನಾನು ಹೊಂಡ ತೆಗಿತೀನಿ.
ಬಟ್ ಆಮೆ ಎಲ್ಲಿಂದ ಬಂತು ಅಂತ ನಮಗೂ ಕೂಡ ಗೊತ್ತಿಲ್ಲ. ಆವಾಗ ಪೂರ್ಣಿಮಾ ಲಾಸ್ಟಲ್ಲಿ ಫ್ಲ್ಯಾಶ್ ಮಾಡ್ಕೊಂಡ, ಓ ನಮ್ಮ ಅವ್ರೂರಿಗೆ ಹೋಗುವಾಗ ಒಂದು ಕಟ್ಟೆ ಸಿಗುತ್ತೆ, ಅಲ್ಲಿತ್ತು, ನಾನೇ ತಗೊಂಬಂದು ಬಿಟ್ಟಿದ್ನೇನಪ್ಪ ಅಂತಂತ ಅವಾಗ ಅವನಿಗೆ ಫ್ಲ್ಯಾಶ್ ಆಯ್ತೇನೋ. ಬಟ್ ಯಾರೇ ಬಿಡಲಿ, ಒಟ್ಟಾರೆ ಆಮೆ ಮಾತ್ರ ಚೆನ್ನಾಗಿತ್ತು ಅದರೊಳಗಡೆ. ಪಾಪ ಅದನ್ನು ಒಂದು ತಟ್ಟಿಗೆ ನೀರು ಹಾಕ್ಬಿಟ್ಟು ಇಟ್ಟಿದ್ದ, ಮೇಲ್ಗಡೆ ತಗೊಂಡೋಗೋಣ ಎಲ್ಲಾದರೂ ಬಿಡೋಣ ಅಂತ. ಆಮೇಲೆ ನಾವೇ ಎಲ್ಲಾದರೂ ಬಿಟ್ಟರೆ ಕಟ್ಟೆಲಿ ನೀರಿಲ್ಲ ಅಂತಂದರೆ ಮತ್ತೆ ಪಾಪ ಅದಕ್ಕೆ ತೊಂದರೆ ಆಗುತ್ತೆ ಕಣೋ, ಇಲ್ಲೇ ಬಿಡು ಕೃಷಿ ಹೊಂಡದಲ್ಲಿ ಚೆನ್ನಾಗಿರುತ್ತೆ ಅಂತ ಕೃಷಿ ಹೊಂಡದಲ್ಲಿ ಬಿಡೋಣ ಅಂತ ಕೊನೆಗೂ ತೀರ್ಮಾನ ಆಯಿತು. ನೆಕ್ಸ್ಟ್ ಲಾಸ್ಟ್ ಮೂಮೆಂಟ್ ಇದು. ಎಲ್ಲ ಪೂರ್ತಿ ಕ್ಲೀನ್ ಆದಮೇಲೆ ಕೃಷಿ ಹೊಂಡದ ಪಂಪ್ ಏನಿತ್ತು ಮೋಟ್ರು, ಅದಕ್ಕೆ ಒಂದು ತಟ್ಟಿ ಜೋಡಿಸಿದ್ದೀವಿ ಸ್ನೇಹಿತರೆ. ಈಗ ತಟ್ಟಿ ಜೋಡಿಸಿರೋ ಕಾರಣ ಇಷ್ಟೇ, ಅಲ್ಲಿ ಏನು ರೋಸ್ ಬೀಳುತ್ತೆ, ಎಲೆಗಳೇನು ಬೀಳುತ್ತೆ, ಮಣ್ಣೇನು ಬೀಳುತ್ತೆ, ಮತ್ತು ನೀರಿನಲ್ಲಿರ್ತಕ್ಕಂಥ ಫ್ಲೋರೈಡ್ ಅಂಶ ಏನಿರುತ್ತೆ ಅದು ಯಾವುದು ಫ್ಲೋರೈಡ್ ಅಂಶ ಆಟೋಮೆಟಿಕ್ ಇನ್ನೇನು ಹೋಗೇ ಹೋಗುತ್ತೆ. ಬಟ್ ಮರಳು ಎಮ್ಸೆಂಡ್ ಬೇರೆ ಇತ್ತೆ ಪಕ್ಕದಲ್ಲಿ, ಮತ್ತು ಇದು ಎಲೆಗಳು ಅವ್ಯಾವೂ ಕೂಡ ಪಂಪ್ಗೆ ಮೋಟ್ರಿಗೆ ಹೋಗಬಾರ್ದಂತ ಈ ರೀತಿ ಒಂದು ತಟ್ಟಿನ ಅದಕ್ಕೆ ಸೆಕ್ಯೂರಾಗಿ ಮಾಡ್ಕೊಂಡಿದ್ದೀವಿ ಸ್ನೇಹಿತರೆ. ಏಕೆಂದರೆ ಆ ಕಸ ಎಲ್ಲ ಹೋಗ್ಬಿಡ್ತಪ್ಪ ಅಂತಂದರೆ 2 ತಿಂಗಳಿಗೆ ಒಂದು ಸಲ ಎತ್ತಲೇಬೇಕಾಗುತ್ತೆ, ಮೋಟ್ರು ಸ್ಟ್ರಕ್ಕಾಗಿ ಹೋಗ್ಬಿಡುತ್ತೆ, ತಿರುಗಲಿಕ್ಕೆ ಅಲ್ಲಿ ಜಾಗ ಸಾಕಾಗೋದಿಲ್ಲ.
ಒಳಗೆ.
ಹಂಗಾಗಿ ಇದನ್ನು ತಟ್ಟಿನ ಒಂದು ಸೆಕ್ಯೂರ್ ಆಗಿ ಮಾಡ್ಕೊಂಡಿದ್ದೀವಿ.
ಇದನ್ನ ಹಾಕಿದ್ರೆ ಏನು ಪ್ರಯೋಜನ?
ಇದು ನಮ್ಮ ಮನೆಯವರ ಓನ್ ಐಡಿಯಾ.
ಕಸ ಕಡ್ಡಿ ಏನು ಒಳಗೆ ಹೋಗಲ್ಲ.
ತುಂಬ ಐಡಿಯಾಗಳನ್ನ ಈ ರೀತಿ ಉಪಯೋಗಿಸ್ಕೊಳ್ತಾರೆ ಅವರು. ಈ ರೀತಿ ತಟ್ಟಿ ಹಾಕ್ದಾಗಿಂದ, ಹಾಕಿದ್ದಿನ ಮೋಟ್ರು ಸೆಟ್ ಮಾಡಿದಾಗಿಂದ ಹಾಕಿದ್ದು ಬಿಟ್ಟರೆ ಮತ್ತು ನಾವು ಅದನ್ನು ಎತ್ತೇ ಇಲ್ಲ ಸ್ನೇಹಿತರೆ.
ಮೋಟ್ರ್ ಪದೇ ಪದೇ ಕಟ್ಟಲ್ಲ.
ಇವಾಗ ಏನು ಕ್ಲೀನ್ ಮಾಡ್ತಿರ್ಬೇಕಾದ್ರೆ ಮೋಟ್ರ್ ಎತ್ತುತ್ತಾ ಇರೋದು. ಅದನ್ನು ಹಾಕಿರಲಿಲ್ಲ ಅಂದಿದ್ದರೆ 2 ತಿಂಗಳಿಗೆ ಒಂದು ಸಲ, 1.5 ತಿಂಗಳು, 2 ತಿಂಗಳಿಗೆ ಒಂದು ಸಲ ಮೋಟ್ರ್ ಎತ್ತಬೇಕಾಗಿತ್ತು. ಇದೇನು ನೋಡ್ತಾ ಇದ್ದೀರಾ, ಇದು ಕೃಷಿ ಹೊಂಡದಿಂದ ತೆಗೆದಂತಹ ರೋಸು.
ಎಷ್ಟು ಡಸ್ಟು ಡಸ್ಟ್ ಅಲ್ಲ, ಗೊಬ್ಬರ,
ರೋಸ್ ಅನ್ನೋದಕ್ಕಿಂತ ಒಂದು ಕಾಂಪೋಸ್ಟ್ ಗೊಬ್ಬರ ಸ್ನೇಹಿತರೆ. ಇದು ತರಗೆಲೆ ಗೊಬ್ಬರ ಅಂತ ಏನು ಹೇಳ್ತೀವಿ ಅದು. ನಿಜವಾಗ್ಲೂ ಇದು ಒಂದು ಸ್ವಲ್ಪ ಡ್ರೈ ಆದಮೇಲೆ ಅಲ್ಲೇ ತೆಂಗಿನ ಮರಗಳು ಏನಿದ್ದಾವೆ ಅಲ್ಲಿಗೆ ಹಾಕ್ತಾರೆ ಸ್ನೇಹಿತರೆ.
ತರಗೆಲೆ ಗೊಬ್ಬರ.
ಇದೊಂದು ಸ್ವಲ್ಪ ಡ್ರೈ ಆಗಲಿ ಅಂತೇಳ್ಬಿಟ್ಟಂತ ವೆಯ್ಟ್ ಮಾಡ್ತಾರೆ ಅಷ್ಟೇ. ಇದು ಕೂಡ ಅಷ್ಟೇ, ತುಂಬ ತರಗೆಲೆ ಗೊಬ್ಬರ ಅಂತೇಳ್ಬಿಟ್ಟಂತೆ ಇದನ್ನು ಅನ್ಕೋಬೋದು. ತುಂಬ ಪೌಷ್ಟಿಕಾಂಶ ಇರುವಂತಹ ಗೊಬ್ಬರ. ಹಾಗಾಗಿ ಇದನ್ನು ನೋಡ್ತಾ ಇರ್ಬೋದು ನೀವು ಎಷ್ಟು ಚಂದವಾಗಿ ಕೃಷಿ ಹೊಂಡ ಚೆಂದ ಕಾಣ್ತಾ ಇದೆ ಅಂತ. ಖಂಡಿತ ನೀರು ತುಂಬಿದ ಮೇಲೆ ನೀರು ತುಂಬಿದಂತಹ ವೀಡಿಯೋನೂ ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ಸ್ನೇಹಿತರೆ.
ಪಿಸ್ಕೆ ಇಟ್ಟಿರೋದು ನೋಡಿ ಇದು.
ಈಗ ಇದು ಆಮೆ, ಅಲ್ಲಿ ಏನು ಸಿಕ್ತು ಕೃಷಿ
ಆಮೇಲೆ ಪಿಸ್ಕೆ ಇದು.
ಆಮೇಲೆ ಪಿಸ್ಕಿನೆಲ್ಲ ಬಾಚಾಕಿದ್ದಾರೆ ಈಗ ಅವರು.
ಹೊಂಡದಲ್ಲಿ ಆಮೆ, ಇದನ್ನು ದರ್ಶ ತಟ್ಟಿಗೆ ಹಾಕ್ತಾ ಇದ್ದಾನೆ.
ಹಾ, ನೋಡಲ್ಲಿ.
ಅದು ಪಾಪ ಅಲ್ಲೇ ಬಿಟ್ಟರೆ ಏನಾದರೂ ಆಯಿತು ಅಂತ ಆಗ್ತಾಯಿದೆ ಅಂತ ತಟ್ಟಿಗೆ ಹಾಕಿ ಸುರಿತಾ ಇದ್ದಾನೆ ಬಕೆಟಿಂದ.
ಅಯ್ಯೋ, ಎಷ್ಟಪ್ಪ ಬಂತು.
ಬಕೆಟಿಂದ ಸುರಿದ ತಕ್ಷಣ ಅದು ಹಂಗೆ ಕುತ್ಕೊಂಡ್ಬಿಡ್ತು ಪಾಪ.
ಅದು ನೀರು ಸಿಕ್ಕಿ ನೋಡು.
ಜೀವಿ ಬಂದಳು, ಅದನ್ನು ಈಜಾಡಿಸ್ಲಿಕ್ಕೆ ಅಂತ ಟ್ರೈ ಮಾಡಿದ್ಲು, ಆಗಲಿಲ್ಲ.
ಮೇಕೆ.
ನಾವು ಕೂಡ ಪಕ್ಕದಲ್ಲಿ ಕುತ್ಕೊಂಡು ನೋಡ್ತಾ ಇದ್ವಿ ಅದನ್ನ, ಏನು ಮಾಡಿದರೂ ಅದು ಈಜಾಡಲಿಲ್ಲ. ನೋಡ್ತಾ ಇರ್ಬೋದು ನೀವು ಆಮೆನ. ಶ್ರೇಯಾ ಬಂದ ನೋಡ್ದ, ಅವನಿಗೂ ಕೂಡ ಎಕ್ಸೈಟ್ಮೆಂಟು ಆಮೆ ನೋಡಿ. ಅವನು ನೋಡಿರಲಿಲ್ಲ, ಇದೇ ಫಸ್ಟ್ ಟೈಮ್ ಆಮೆ ನೋಡ್ತಾ ಇರೋದು ಅವನು ಶ್ರೇಯಾ. ನೋಡ್ತಾ ಇರ್ಬೋದು ಸ್ನೇಹಿತರೆ, ಅದು ಕಣ್ಣು ಪಿಳಿ ಪಿಳಿ ಅಂತ ಬಿಡ್ತಾ ಇದೆ, ಕಾಣಿಸ್ತಾ ಇದೆ ಅಂತ ಅಂದ್ಕೊತೀನಿ ಕ್ಯಾಮ್ರಾದಲ್ಲಿ.
ಕಡಿತಾನೆ ಒಂಚೂರು ಅಲ್ಲ.
ಅದೇನೇ ನೀರು ಇದನ್ನು ಮಾಡಿದರೂ ಕೂಡ ಮುಂದೆ ಹೋಗಲೇ ಇಲ್ಲ, ಅದು ಅಲ್ಲಿ ಹಂಗೆ ಕುತ್ಕೊಂಡ್ಬಿಡ್ತು. ಅಂದರೆ ಅದಕ್ಕೂ ಕೂಡ ಭಯ ಪಾಪ. ಜೀವಿ ಬಂದ್ಲು, ಕಡ್ಡಿ ಆಡಿಸ್ತಾ ಇದ್ದಾಳೆ, ಹೋಗ್ಲಿ ಮುಂದಕ್ಕೆ ಹೋಗಲಿ ಅಂತಂತ. ಆದ್ರೂ ಅದು ಹೋಗಲೇ ಇಲ್ಲ. ಆಮೇಲೆ ನೆಕ್ಸ್ಟು ಸ್ವಲ್ಪ ಮೂವ್ ಆಯಿತು ಅಷ್ಟೇ. ಆಮೇಲೆ ಪೂರ್ಣಿಮಾ ಬಂದುಬಿಟ್ಟವನು ಅದನ್ನು ಆಮೇಲೆ ಅವನು ಮುಟ್ತಾನೆ ಸ್ನೇಹಿತರೆ, ಅವನಿಗೆ ಭಯನೇ ಇಲ್ಲ ಅವನಿಗೆ, ಫಸ್ಟು ಮುಟ್ಟುತ್ತಾನೆ.
ಅಮ್ಮ, ಕೈಯಲ್ಲೇ ಮುಡ್ತಿದ್ದೀನಿ.
ಅವನು ಮುಟ್ಟಿದ ತಕ್ಷಣ ಪಕ್ಕದಾಗಿದ್ದವರೆಲ್ಲರೂ ಕೂಡ
ಫುಲ್ ಗಟ್ಟಿ ಇರುತ್ತೆ.
ಅದ ನೀನು ಉಲ್ಟಾ ಮಾಡ್ರೆ ಹಂಗೆ ನೆಟ್ಗಾಗುತ್ತೆ ನೋಡ, ಅದು ಉಲ್ಟಾ ಮಾಡು.
ಹೆದ್ರ್ಕೊಂಡು ಓಡ್ಬಿಟ್ರು ಅತ್ಲಾಗೆ. ಅವನು ಆಮೆನೂ ಕೂಡ ಮಾತಾಡಿಸ್ತಾ ಇದ್ದವನು, ನೋಡ್ತಾ ಇರ್ಬೋದು.
ಏನ ಮನೆ? ಯಾಕ ಮನೆ? ನಾನು ನೋಡ್ತಾ ಇದ್ದೀನಿ ಅಂತಾರ.
ಅದು ಹತ್ಲಿಕ್ಕೆ ಟ್ರೈ ಮಾಡ್ತಾಯಿದೆ, ಬಟ್ ಹತ್ಲಿಕ್ಕೆ ಆಗ್ತಾ ಇರಲಿಲ್ಲ. ಹಂಗಾಗಿ ಕೃಷಿ ಹೊಂಡಕ್ಕೆ ನೀರು, ಹೊಂಡದಲ್ಲಿ ನೀರು ತುಂಬಿದ ಮೇಲೆ ಬಿಡೋಣ ಅಂತ ಹಾಗೆ ಇಟ್ಕೊಂಡ್ವಿ ಸ್ನೇಹಿತರೆ. ವಿಡಿಯೋ ಇಷ್ಟ ಆದರೆ ದಯವಿಟ್ಟು
ಪುರಿ ಪುರಿ ಹಾಕಕ್ಕ ಇದ್ರೆ.
ಛೀ.
ವಿಡಿಯೋಗೆ ಒಂದು ಲೈಕ್ ಕೊಡಿ ಸ್ನೇಹಿತರೆ. ಹಾಗೆ ಸಪ್ತಗಿರಿ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ವಿಡಿಯೋ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ನಿಮ್ಮ ಲೈಕ್, ಕಮೆಂಟ್ ಮತ್ತು ಸಬ್ಸ್ಕ್ರೈಬೇ ನನ್ನ ಮುಂದಿನ ವಿಡಿಯೋ ಮಾಡಲಿಕ್ಕೆ ಒಂದು ಪ್ರೋತ್ಸಾಹ ಸಿಕ್ಕಿದಂಗೆ ಆಗುತ್ತೆ ಸ್ನೇಹಿತರೆ. ಏಕೆಂದರೆ ನೀವು ಎಷ್ಟು ಸಬ್ಸ್ಕ್ರೈಬ್ ಮಾಡ್ಕೊತೀರೋ ಅಷ್ಟು ನನಗೆ ಹೊಸ ಹೊಸ ವೀಡಿಯೋಗಳನ್ನ ತೋರಿಸ್ಲಿಕ್ಕೆ ಖುಷಿ ಅಂತ ಅನ್ನಿಸ್ತಾ ಇರುತ್ತೆ ಸ್ನೇಹಿತರೆ. ದಯವಿಟ್ಟು ವಿಡಿಯೋನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ವಿಡಿಯೋ ನೋಡ್ತಾ ಇದ್ದೀರೋ ದಯವಿಟ್ಟು ವಿಡಿಯೋ ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಟ್ಟು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲೀಸ್ಗೆ ವಿಡಿಯೋನ ಶೇರ್ ಮಾಡಿ ಸ್ನೇಹಿತರೆ. ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ತುಂಬ ತುಂಬಾ ಧನ್ಯವಾದಗಳು. Thank you, thank you so much.